ಮಗು, ನಾನು ನಿನ್ನ ದೇವರು ಗುರುವು ಮಾತ್ರವಲ್ಲ, ನಿನ್ನ ತಂದೆ ತಾಯಿ ಮಾತ್ರವಲ್ಲ, ನಿನ್ನ ಗೆಳೆಯನೂ ಆಗಿದ್ದೇನೆ. ನನ್ನ ಉಪದೇಶಗಳು ನೀನು ಹೇಗೆ ಬದುಕಬೇಕು ಎಂಬ ಹಾದಿಯನ್ನ ತೋರಿಸಿಕೊಡುತ್ತವೆ. ನನ್ನ ಭರವಸೆಗಳು ನಿನ್ನಲ್ಲಿ ಯಾವಾಗಲೂ ಸಚೇತವಾಗಿಯೇ ಇರುತ್ತವೆ. ನಿನ್ನ ಬದುಕು ಅರ್ಥಪೂರ್ಣ ಸ್ಥಾನ ಪಡೆದುಕೊಳ್ಳುವಂತೆ ನಾನು ಮಾಡುತ್ತೇನೆ. ನಿನ್ನಲ್ಲಿರುವ ಪ್ರಾಮಾಣಿಕತೆ, ಮಾನವೀಯತೆಯನ್ನ ಎಂದಿಗೂ ಮರೆಯದಿರು. ಅಹಂ ಅನ್ನುವ ಗುಣವನ್ನ ತೊರೆದು ಬಿಡು ಕಂದ. ನಿನ್ನ ಸರಳತೆಯೇ ನಿನ್ನನ್ನ ಅತ್ಯುನ್ನತ ಸ್ಥಾನಕ್ಕೆ ಒಯ್ಯುತ್ತದೆ. ಮಗು, ನೀನು ಗುರಿ ಮುಟ್ಟಲು ಸ್ವಲ್ಪ ತಡವಾಗಿರಬಹುದು. ನಿನ್ನ ಜೀವನದಲ್ಲಿ ಸಮಸ್ಯೆಗಳು ಪರಿಹಾರವಾಗಲು ಸ್ವಲ್ಪ ಸಮಯ ತೆಗೆದುಕೊಂಡಿರಬಹುದು. ಮುಂದೆ ಅತ್ಯದ್ಭುತವಾದ ಜೀವನ ಸಿಗುತ್ತದೆ. ನಿನ್ನ ಕರ್ಮಗಳನ್ನ ನೀನು ಶ್ರದ್ಧೆಯಿಂದ ಮಾಡು, ಫಲ ನಾನು ಕೊಡುತ್ತೇನೆ. ದೊಡ್ಡ ಕೆಲಸ ಚಿಕ್ಕ ಕೆಲಸ ಎಂಬ ಭೇದ ತೋರಬೇಡ. ನಿನ್ನ ಕೆಲಸ ಶ್ರದ್ಧೆ ನಂಬಿಕೆ ಇಟ್ಟು ತಾಳ್ಮೆಯಿಂದ ಮಾಡು. ಅದೃಷ್ಟವೂ ಸಹ ನಿನ್ನನ್ನು ಅಷ್ಟೇ ಪ್ರಾಮಾಣಿಕವಾಗಿ ಸಮಯಕ್ಕೆ ಬಂದು ಸೇರುವಂತೆ ನಾನು ಮಾಡುತ್ತೇನೆ. ಆಗುವುದೆಲ್ಲ ಒಳ್ಳೆಯದಕ್ಕೆ ಮಗು, ಕುಗ್ಗಬೇಡ. ಜೀವನದಲ್ಲಿ ಏನೇ ಆದರೂ ಅದರ ಹಿಂದೆ ಒಂದು ಬಲವಾದ ಕಾರಣ ಇದ್ದೇ ಇರುತ್ತದೆ. ನಿನ್ನ ಕೈ ಮೀರಿ ನಡೆಯುವ ಪರಿಸ್ಥಿತಿಗೆ ಚಿಂತಿಸದೆ ನಿನ್ನ ಆ ಪರಿಸ್ಥಿತಿಯನ್ನ ಸ್ವೀಕರಿಸಿ ಎದುರಿಸಿ ಮುನ್ನಡೆ ಕಂದ. ಭವಿಷ್ಯದ ಚಿಂತೆ ನಿನಗೆ ಬೇಡ. ನಿನ್ನ ಈ ಕ್ಷಣ, ನಿನಗೆ ಸಿಕ್ಕ ಈ ಕ್ಷಣವನ್ನ ಅರ್ಥಪೂರ್ಣವಾಗಿ ಕಳೆಯುವುದರ ಕಡೆಗೆ ಗಮನ ಕೊಡು. ನಾಳೆ ಎಂಬುದು ನಿನ್ನ ನಿಯಂತ್ರಣದಲ್ಲಿಲ್ಲ ಕಂದ. ಇಲ್ಲಿಯವರೆಗೂ ನಿನ್ನ ಜೀವನದಲ್ಲಿ ಏನೇ ಆಗಿರಲಿ, ಆದರೆ ಇನ್ನು ಮುಂದಾದರೂ ಈ ಗುರುವಿನಲ್ಲಿ ಶ್ರದ್ಧೆ ಇಟ್ಟು, ದೃಢವಾದ ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಶರಣಾಗು. ಖಂಡಿತ ನಿನ್ನ ಉದ್ಧಾರವಾಗುತ್ತದೆ. ನಿನ್ನ ಮನದ ಇಚ್ಛೆಗಳು ಈಡೇರುತ್ತವೆ ಕಂದ. ಪ್ರಾರಬ್ಧ ಕರ್ಮಗಳನ್ನ ನಾನು ನನ್ನ ದುನಿಯಲ್ಲಿ ಹಾಕಿ ಸುಡುತ್ತೇನೆ. ನಿನ್ನ ಕರ್ಮಗಳನ್ನ ಒಳ್ಳೆಯ ರೀತಿಯಲ್ಲಿ ವೃದ್ಧಿಸುತ್ತೇನೆ ಮಗು. ಕಷ್ಟ, ಸುಖ, ನೋವು, ನಲಿವು ನನ್ನೊಂದಿಗೆ ಹಂಚಿಕೊಳ್ಳುವಂತೆ ಗೆಳೆತನವನ್ನ, ನಿಷ್ಕಲ್ಮಶವಾದ ಮಿಡಿಯುವ ಭಾವವನ್ನ ಹೊಂದು ನನ್ನೊಂದಿಗೆ ಸ್ನೇಹವನ್ನ ಮಾಡು. ನಿನ್ನ ಭಾವಕ್ಕೆ ನಾನು ಪ್ರತಿಸ್ಪಂದಿಸುವೇನೋ ಇಲ್ಲವೋ ಕಾದು ತಾಳ್ಮೆಯಿಂದ ನೋಡು. ಸಮಯವೇ ನಿನಗೆ ಉತ್ತರವನ್ನ ನೀಡುತ್ತದೆ. ನಿನಗೆ ಸಿಕ್ಕ ಅವಕಾಶಗಳನ್ನ ನಿರಾಕರಿಸಬೇಡ. ಮುಂದೊಮ್ಮೆ ಅವಕಾಶಗಳು ನಿನ್ನನ್ನು ನಿರಾಕರಿಸಲು ಶುರು ಮಾಡುತ್ತವೆ ಕಂದ. ಕಷ್ಟದ ದಿನಗಳಲ್ಲಿ, ದುಃಖದ ದಿನಗಳಲ್ಲಿ ಪರಿಸ್ಥಿತಿಗಳು ನಿನ್ನಿಂದ ಏನಾದರೂ ಕಸಿದುಕೊಂಡರೆ ಚಿಂತೆ ಮಾಡದಿರು. ಮೊದಲನೆಯದಕ್ಕಿಂತ ಅತ್ಯುತ್ತಮವಾದುದನ್ನೇ ನನ್ನ ಸಾಯಿ ನನಗೆ ಕೊಡುತ್ತಾರೆ ಎಂದು ದೃಢವಾದ ನಂಬಿಕೆಯೊಂದಿಗೆ ನಂಬು ಕಂದ. ಅದನ್ನೇ ನಿನಗೆ ನಾನು ಕೊಡುತ್ತೇನೆ. ಶ್ರೀಮಂತಿಕೆ ಎಷ್ಟೇ ಇದ್ದರೂ ಮನಃಶಾಂತಿಯನ್ನ ಖರೀದಿಸಲು ಸಾಧ್ಯವಿಲ್ಲ, ಸಾವನ್ನ ಗೆಲ್ಲಲೂ ಸಾಧ್ಯವಿಲ್ಲ. ಹಾಗೆ ಕೆಟ್ಟ ಪ್ರಾರಬ್ಧ ಕರ್ಮಗಳಿಂದಷ್ಟೇ ಶಿಕ್ಷೆಯಾಗುವುದಿಲ್ಲ. ಒಮ್ಮೊಮ್ಮೆ ಅಳತೆ ಮೀರಿ ತೋರಿಸುವ ಒಳ್ಳೆಯತನಕ್ಕೂ ಕೆಲವೊಮ್ಮೆ ಶಿಕ್ಷೆಯಾಗಿ ಬಿಡುತ್ತದೆ ಕಂದ. ಹಾಗೆ ಸಹಾಯ ಮಾಡುವ ಮನಸ್ಸಿದ್ದರೆ ಸಂಪಾದನೆ ಇರುವುದಿಲ್ಲ, ಸಂಪಾದನೆ ಮಾಡುವ ಕೈಗಳಿಗೆ ಸಹಾಯ ಮಾಡುವ ಗುಣವಿರುವುದಿಲ್ಲ. ಹಾಗೆ ಅತಿಯಾದ ಆಸೆಯ ಬುದ್ಧಿವಂತಿಕೆ ಎದುರು ಒಮ್ಮೊಮ್ಮೆ ನಿನ್ನ ಪ್ರಾಮಾಣಿಕತೆ ಯಾವಾಗಲೂ ಸೋಲುತ್ತದೆ. ಹಾಗಾಗದಿರಲಿ, ಎಚ್ಚರ ವಹಿಸು. ಇದೇ ನಿನ್ನ ಪ್ರಾರಬ್ಧ ಕರ್ಮ ವೃದ್ಧಿಸಲು ಕಾರಣವಾಗಿ ಬಿಡುತ್ತದೆ ಮಗು.
ಭೂಮಿಯಲ್ಲಿ ಬೀಜ ಹಾಕದೇ ಇದ್ದರೆ ಅಲ್ಲಿ ಬೇಡದ ಕಳೆಗಳು ಹುಟ್ಟುತ್ತವೆ, ಹುಲ್ಲುಗಳು ಬೆಳೆಯುತ್ತವೆ, ಭೂಮಿಯ ಫಲವತ್ತತೆ ವ್ಯರ್ಥವಾಗಿ ಬಿಡುತ್ತದೆ. ಅಲ್ಲಿ ನೀನು ಹೇಗೆ ಫಲದ ನಿರೀಕ್ಷೆ ಮಾಡಬಲ್ಲೆ? ಹಾಗೆಯೇ ಮಗು, ನಿನ್ನ ಮನಸ್ಸಿನಲ್ಲಿ ನೀನು ಒಳ್ಳೆಯ ಆಲೋಚನೆಗಳಿಗೆ ಸ್ಥಳ ಕೊಡದಿದ್ದರೆ, ಸಕಾರಾತ್ಮಕವಾಗಿಸದಿದ್ದರೆ ನಿನ್ನ ಮನಸ್ಸನ್ನ ಅಲ್ಲಿ ಕೆಟ್ಟ ಆಲೋಚನೆಗಳು ಹೆಚ್ಚಾಗುತ್ತವೆ. ಇದರಿಂದ ಜೀವನ ತಪ್ಪು ದಾರಿಯಲ್ಲಿ ಹೋಗುತ್ತದೆ. ಮಗು, ಕಷ್ಟ, ದುಃಖ, ಸಮಸ್ಯೆಗಳೆಂಬ ಚಿಂತೆ ಹೊತ್ತು ಮೂಲೆಯಲ್ಲಿ ಕುಳಿತು ತನ್ನನ್ನು ತಾನು ನಿಂದಿಸಿಕೊಳ್ಳುವುದಕ್ಕಿಂತ ನಂಬಿಕೆಯ ದೀಪವನ್ನ ನಿನ್ನ ಜೀವನದಲ್ಲಿ ಆತ್ಮವಿಶ್ವಾಸದಿಂದ ಬೆಳಗಿಸು. ಪ್ರಯತ್ನ ಮಾಡುವುದು ಒಳ್ಳೆಯದು ಕಂದ. ಒಮ್ಮೊಮ್ಮೆ ಪ್ರಯತ್ನದಲ್ಲಿ ಸೋತು ಅವಮಾನಕ್ಕೆ ಒಳಗಾದರೆ ಯಾವ ರೀತಿ ಅವಮಾನವಾಯಿತೆಂದು ಅಂದುಕೊಳ್ಳಬೇಡ. ಪ್ರಯತ್ನಿಸದೆ ಸದಾ ನನ್ನಿಂದ ಏನೂ ಆಗುವುದಿಲ್ಲ, ನನ್ನ ಹಣೆಯ ಬರಹ ಸರಿಯಿಲ್ಲ ಅನ್ನುತ್ತಾ ಕುಳಿತುಕೊಳ್ಳುವುದೇ ನಿಜವಾದ ಸೋಲಿನ ಅರ್ಥ ಕಂದ. ಮಗು, ನಿನಗೆ ಇಷ್ಟವಿರಲಿ ಇಷ್ಟವಿಲ್ಲದೇ ಇರಲಿ, ಈಗಿರುವ ಪರಿಸ್ಥಿತಿಯನ್ನ ನೀನು ಎದುರಿಸಲೇಬೇಕು. ಅದು ಸಂತೋಷವೇ ಆಗಲಿ ವಿಷಾದವೇ ಆಗಲಿ, ನಿನ್ನ ಭರವಸೆಗಳನ್ನು ಕಳೆದುಕೊಳ್ಳುವುದು ಸುಲಭ, ಅದೇ ಭರವಸೆಗಳನ್ನು ಬೆಳೆಸಿಕೊಳ್ಳುವುದು ಅತ್ಯಂತ ಕಠಿಣ. ಅದು ಮನೆಯೇ ಆಗಲಿ, ಸಂಸಾರದ ವಿಚಾರವೇ ಆಗಲಿ, ನಿನ್ನ ಜೀವನವೇ ಆಗಲಿ. ಪ್ರಯತ್ನಿಸದಿದ್ದರೆ ಒಂದು ಸಣ್ಣ ಗೆಲುವು ಕೂಡ ನಿನ್ನದಾಗುವುದಿಲ್ಲ. ಅದೇ ನಂಬಿಕೆ ಇಟ್ಟು ದೃಢವಾದ ವಿಶ್ವಾಸದಿಂದ ಒಮ್ಮೆ ಪ್ರಯತ್ನಿಸಿದವನಿಗೆ ಗೆಲುವು ಎಂದಿಗೂ ಅಸಾಧ್ಯವೂ ಅಲ್ಲ. ಸಹನೆ, ತಾಳ್ಮೆ ಇಲ್ಲದವನು ಯಾವತ್ತಿಗೂ ಗೆಲುವು ಕಾಣಲಾರ ಮಗು. ನೊಂದ ಜೀವಕ್ಕೆ ಧೈರ್ಯ, ನಂಬಿಕೆ, ಸಾಂತ್ವನ, ಆತ್ಮವಿಶ್ವಾಸ ನೀನು ನಂಬಿದ ಈ ಸಾಯಿ ಮಾತ್ರ ಅವುಗಳಿಗೆ ಶಕ್ತಿ ಕೊಡುವುದಕ್ಕೆ ಸಾಧ್ಯ ಕಂದ. ಅದೆಷ್ಟೇ ಕಷ್ಟವಿರಲಿ, ಧೈರ್ಯ ಮತ್ತು ಈ ಗುರುವಿನಲ್ಲಿ ಹಾಗೆ ನೀನು ನಂಬುವ ದೇವರಲ್ಲಿ ನಂಬಿಕೆ ಇಟ್ಟರೆ ಖಂಡಿತವಾಗಿಯೂ ಯಶಸ್ಸಿನ ದಡ ಸೇರಬಹುದು. ಅದೃಷ್ಟ ಇರುವವರಿಗೆ ಯಶಸ್ಸು ಬೇಗನೆ ಸಿಗುತ್ತದೆ, ಆದರೆ ಕಷ್ಟಪಡುವವರಿಗೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ ಮಗು. ಹಸುವಿಗೆ ಹುಲ್ಲು ಸಿಗುವಷ್ಟು ಸುಲಭವಾಗಿ ಸಿಂಹಕ್ಕೆ ಬೇಟೆ ಸಿಗುವುದಿಲ್ಲ. ಸರಿಯಾದ ಸಮಯಕ್ಕಾಗಿ ಚಿಂತೆ ಮಾಡುತ್ತಾ ಕೂರುವುದಕ್ಕಿಂತ ನಿನ್ನ ಸಮಯವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸು, ಇದೇ ಉತ್ತಮ ದಾರಿ. ಕಣ್ಣಿನ ದೃಷ್ಟಿ ಕೊಂಚ ಸರಿದರೆ ನಿನ್ನ ಗುರಿ ಮಾತ್ರವೇ ತಪ್ಪುತ್ತದೆ. ಅದೇ ನಿನ್ನ ಮನಸ್ಸಿನ ಸ್ಥಿರತೆ ಹಾದಿ ತಪ್ಪಿದರೆ ಇಡೀ ಜೀವನದ ದಾರಿಯೇ ತಪ್ಪಿ ಹೋಗುತ್ತದೆ. ಹಾಗಾಗಿ ಸತ್ಯವನ್ನ ಎದುರಿಸು, ಆಗ ಅಸತ್ಯವನ್ನ ಆಶ್ರಯಿಸುವ ಸಂದರ್ಭವೇ ಬರುವುದಿಲ್ಲ. ಹಿಂಸೆ ಅಂದರೆ ದೇಹಕ್ಕೆ ಹಾನಿಗೊಳಿಸುವುದು ಮಾತ್ರವಲ್ಲ, ಮನಸ್ಸಿಗೆ ನೋವು ಪಡಿಸುವುದು ಕೂಡ ಒಂದು ರೀತಿಯ ಹಿಂಸೆಯೇ ಕಂದ. ನೀನು ಭಯಪಡುವುದನ್ನು ನಿಲ್ಲಿಸಿದಾಗ ಮಾತ್ರ ನಿನ್ನ ಜೀವನ ನಿಜವಾದ ಅರ್ಥದೊಂದಿಗೆ ಶುರುವಾಗುತ್ತದೆ. ಎಷ್ಟೇ ನೋವಿದ್ದರೂ ಅಳಬೇಡ, ನಾನಿದ್ದೇನೆ ನಿನ್ನ ಜೊತೆ ಎಂದು ನಂಬಿಕೆ ಇಡು. ಎಲ್ಲ ನೋವನ್ನ ತಾಳ್ಮೆಯಿಂದ ನುಂಗು, ಗೆದ್ದೇ ಗೆಲ್ಲುತ್ತೀಯ. ನಿನ್ನ ಅಳು ಕಣ್ಣೀರು ನಿನಗೆ ಒಳ್ಳೆಯ ದಿನಗಳನ್ನು ತಂದುಕೊಡುತ್ತದೆ. ನಿನ್ನ ಈ ಕೆಟ್ಟ ಸಮಯ ಬದಲಾಗುತ್ತದೆ. ಕಾಲ ನಿಲ್ಲುವುದಿಲ್ಲ, ಅದು ನಿಂತ ನೀರೂ ಅಲ್ಲ. ನಿನಗೆ ನಿನ್ನ ಒಳ್ಳೆಯ ಸಮಯ ಬಂದೇ ಬರುತ್ತದೆ. ನಿನಗೆ ಎಷ್ಟೇ ಕೆಟ್ಟದ್ದು ಆದರೂ ಅಳಬೇಡ, ಏಕೆಂದರೆ ಮುಂದೆ ನಿನ್ನಷ್ಟು ಸುಖ, ನೆಮ್ಮದಿ, ಶಾಂತಿಯಿಂದ ಬಾಳಲು ಯಾರಿಂದಲೂ ಸಾಧ್ಯವಿಲ್ಲ ಎನ್ನುವಂತಹ ಒಳ್ಳೆಯ ಸಮಯ ಈ ಗುರುವು ನಿನಗೆ ಕೊಟ್ಟೇ ಕೊಡುತ್ತಾರೆ. ಬಲವಾದ ನಂಬಿಕೆಯೊಂದಿಗೆ, ದೃಢವಾದ ನಿರ್ಧಾರದೊಂದಿಗೆ ನನ್ನೆಡೆಗೆ ಬಂದಿದ್ದೀಯ. ಖಂಡಿತ ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ಜೀವನ ಇತ್ತು ಅಂತ ಅಳಬೇಡ, ನಾನಿದ್ದೇನೆ. ನಿನಗೆ ಖಂಡಿತ ಒಳ್ಳೆಯ ಸಮಯ ಬಂದೇ ಬರುತ್ತದೆ ಕಂದ. ಜೀವನದಲ್ಲಿ ಮುಂದೆ ಶುಭ ಯೋಗಗಳು ಬರುತ್ತವೆ. ನಿನ್ನ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ ಮಗು. ಬೀಜದೊಳಗೆ ಎಣ್ಣೆ ಇದ್ದಂತೆ, ಹಾಲಿನೊಳಗೆ ಬೆಣ್ಣೆ ಇದ್ದಂತೆ ನಿನ್ನ ಗುರುವು ನಿನ್ನೊಳಗೆ ಇದ್ದಾರೆ, ಅಂತರಂಗದಲ್ಲೇ ಇದ್ದಾರೆ, ಆತ್ಮವಿಶ್ವಾಸದ ರೂಪದಲ್ಲಿದ್ದಾರೆ ಕಂದ, ಮರೆಯಬೇಡ. ನಿನ್ನೊಳಗಿರುವ, ನಿನ್ನ ಅಂತರಂಗದಲ್ಲಿರುವ ನಿನ್ನ ಗುರುವನ್ನ ನೀನು ಗುರುತಿಸು ಕಂದ. ಖಂಡಿತವಾಗಿಯೂ ನಿನಗೆ ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನ ಸಫಲತೆಯ ಹಾದಿಯನ್ನು ಹಿಡಿಯುತ್ತದೆ ಮಗು. ಒಂದು ತಿಳಿ, ಗುರುವಿನೆಡೆಗೆ ಬರುತ್ತಿರುವ ನಿನ್ನ ದಾರಿ ಅತ್ಯಂತ ಸುಗಮವಾಗುತ್ತದೆ. ನಿನ್ನ ಜೀವನ ಒಳ್ಳೆಯ ದಡ ಸೇರಿಯೇ ಸೇರುತ್ತದೆ ಮಗು. ನಂಬಿಕೆ ಇಟ್ಟು ನನ್ನ ಜೊತೆ ನಿನ್ನ ಪಯಣವನ್ನ ಮುಂದುವರಿಸು. ಖಂಡಿತವಾಗಿಯೂ ಒಳ್ಳೆ ಭವಿಷ್ಯವನ್ನೇ ಕೊಡುತ್ತೇನೆ. ಭವಿಷ್ಯದ ಚಿಂತೆ ನಿನಗೆ ಬೇಡ. ನಿನ್ನ ಭವಿಷ್ಯ ನಾನಾಗಿಯೇ ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ಖಂಡಿತ ನಿನಗೆ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.